ಮದ್ದೂರು ತಾಲೂಕು ಭಾರತಿನಗರದ ಕರೀಂ ಮನೆಯಲ್ಲಿ ನೂರೈವತ್ತಕ್ಕೂ ಹೆಚ್ಚು ಮುಸ್ಲಿಂ ಯುವಕರು ಅನುಮತಿ ಇಲ್ಲದೆ ನಮಾಜ್ ಮಾಡುತ್ತಿದ್ದಾರೆಂದು ಹಿಂದೂ ಯುವಕರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಭಾರತೀನಗರದ ಕರೀಂ ಮನೆಯಲ್ಲಿ ಹಿಂದೂ ಯುವಕರ ಗುಂಪು ಅನಾಧಿಕೃತವಾಗಿ ನಮಾಜ್ ಮಾಡುತ್ತಿದ್ದುದನ್ನು ಕಂಡು ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಮದ್ದೂರು, ಮಳವಳ್ಳಿ, ಕೆಎಂ ದೊಡ್ಡಿ ಭಾಗಗಳ ಸುಮಾರು ನೂರೈವತ್ತು ಮಂದಿಗೂ ಹೆಚ್ಚು ಯುವಕರು ಮುಸ್ಲಿಂ ಜನಾಂಗಕ್ಕೆ ಸೇರಿದ್ದವರಾಗಿದ್ದು, ಇವರೆಲ್ಲರೂ ಕರೀಂ ಎಂಬುವರ ಮನೆಯಲ್ಲಿ ನಮಾಜ್ ಮಾಡುತ್ತಿದ್ದರು. ಅಲ್ಲಿಗೆ ತೆರಳಿದ ಸ್ಥಳೀಯ ಹಿಂದೂ ಯುವಕರ ಗುಂಪೊಂದು ನಮಾಜ್ ಮಾಡಲು ಜಿಲ್ಲಾಧಿಕಾರಿಯಿಂದ ಆದೇಶ ಪಡೆದಿದ್ದೀರಾ ಎಂದು ವಿರೋಧ ವ್ಯಕ್ತಪಡಿಸಿದ್ದಾರೆ. ನಂತರ ಅದೇ ಯುವಕರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿಷಯ ಮುಟ್ಟಿಸಿದ್ದಾರೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮದ್ದೂರು ಪೊಲೀಸ್ ಠಾಣೆಯ ಅಧಿಕಾರಿಗಳನ್ನು ಸ್ಥಳಕ್ಕೆ ಕಳುಹಿಸಿ ಆಗಬಹುದಾಗಿದ್ದ ಸಂಘರ್ಷವನ್ನು ತಪ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೆಣಸ್ಕೆರೆ ಗಿರೀಶ್, ಜಯಕುಮಾರ್, ವಿಜಿ, ರಾಘು, ಮೆಡಿಕಲ್ ಗಿರೀಶ್, ಮನು, ಮನೋಹರ್, ರಘು, ಸುರೇಶ್, ಪ್ರದೀಪ್ ಸೇರಿದಂತೆ ಹಲವು ಯುವಕರು ಪ್ರಾರ್ಥನಾ ಸ್ಥಳಕ್ಕೆ ತೆರಳಿದ್ದಾರೆ. ಇನ್ನು ಮದ್ದೂರು ಪೊಲೀಸ್ ಠಾಣೆ ಅಧಿಕಾರಿಗಳಾದ ವೆಂಕಟೇಗೌಡ, ಶಶಿಕುಮಾರ್ ಅವರು ಮಧ್ಯ ಪ್ರವೇಶಿಸಿ ನಡೆಯಬಹುದಾಗಿದ್ದ ಸಂಘರ್ಷವನ್ನು ಶುಕ್ರವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ತಪ್ಪಿಸಿದ್ದಾರೆ.
ಸ್ಟೂಡೆಂಟ್ ಒಂದು ಐವತ್ತು ಸೀಟ್ ಬಂದಿದ್ರು ಎಲ್ಲರೂ ವಾಪಸ್ ಕಳ್ಸಿದ್ರು. ಹೋಗ್ರಿ.
ನಮ್ಮ ಹತ್ರ ಯಾವುದು ಇಲ್ಲ.
ಗುರು, ಒಂದು ಅರ್ಧ ಗಂಟೆ ಮಾಡ್ತೀನಿ ಇರು ಹಂಗೆ.
ಮಸೀದಿ ಅಲ್ಲ, ಮಸೀದಿ ಮಸೀದಿ ಮಾಡ್ಕೊಳ್ತಾವ್ರೆ.
ಹೋಗ್ತಾ ಬಾ ಮನೋಣ. ರವಿಯಣ್ಣ ಬನ್ನಿ.